ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. ನಿಮಗೆಲ್ಲರಿಗೂ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದಲ್ಲಿ ಪ್ರತಿಯೊಬ್ಬರ ವ್ಯಕ್ತಿತ್ವವು ಜ್ಞಾನದಿಂದ ವಿಕಸಿತಗೊಂಡು ನೀವು ಜೀವಿಸುವಂತಹ ಪ್ರತಿ ಕ್ಷಣವೂ ಆನಂದಮಯವಾಗಿರಲೆಂದು ಶುಭ ಹಾರೈಸುತ್ತಾ, ನಿಮ್ಮ ಜೀವನದಲ್ಲಿ ಆರೋಗ್ಯ, ಆಯುಷ್ಯ, ಸುಖ, ಸಂತೋಷ, ನೆಮ್ಮದಿ, ಸಂಪತ್ತುಗಳು ವೃದ್ಧಿ ಆಗಲಿ ಅನ್ನುವ ಪ್ರಾರ್ಥನೆಯನ್ನ ವಿಶ್ವಶಕ್ತಿಯಲ್ಲಿ ಮಾಡುತ್ತಾ, ನಿಮ್ಮ ಮುಂದಿನ ಜೀವನಕ್ಕೆ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗಳು ಗೋಚಾರದಲ್ಲಿ ನೀಡುವಂತಹ ಫಲಗಳನ್ನು ತಿಳಿಸ್ತಾ ಇದ್ದೀನಿ. ಮೀನರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ಗ್ರಹಗಳ ಗೋಚಾರ ಫಲಗಳನ್ನು ತಿಳಿಸ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದಲ್ಲಿ ನಿಮ್ಮ ಜೀವನವನ್ನ ನೀವು ರೂಪಿಸಿಕೊಳ್ಳುವಾಗ, ಆಲೋಚನೆ ಮಾಡುವಾಗ, ಗುರಿ ಸಾಧನೆಗಳನ್ನು ರಚಿಸುವಾಗ ಕೆಲವು ಮುಖ್ಯ ವಿಷಯಗಳೊಂದಿಗೆ ನಿಮ್ಮ ತಯಾರಿಯನ್ನು ನೀವು ಮಾಡ್ಕೋಬೇಕಾಗತ್ತೆ. ಪ್ರತಿ ಒಬ್ಬ ವ್ಯಕ್ತಿಗೂ ಗ್ರಹಗಳು ಗೋಚಾರದಲ್ಲಿ ಫಲಗಳನ್ನು ನೀಡುವುದು ಕಡಿಮೆ ಆಗಿರುತ್ತೆ. ಆದರೆ ನಿಮ್ಮ ಜನ್ಮ ಜಾತಕದಲ್ಲಿರುವಂತಹ ಗ್ರಹದ ದಶಾಭುಕ್ತಿ ಕಾಲವೇ ಹೆಚ್ಚು ಪ್ರಭಾವವನ್ನು, ಹೆಚ್ಚು ಫಲಗಳನ್ನು ನೀಡೋದಾಗಿರುತ್ತೆ. ಹಾಗಾಗಿ ಗೋಚಾರದ ಫಲಗಳನ್ನು ನಿಮ್ಮ ಜನ್ಮಜಾತಕದ ದಶಾಭುಕ್ತಿ ಗ್ರಹಗಳ ಫಲಗಳೊಂದಿಗೆ ನೀವು ಅರ್ಥೈಸ್ಕೊಳ್ಬೇಕಾಗತ್ತೆ. ಗುರುಬಲವಿದ್ದರೂ ನಿಮಗೆ ಕೆಲವರಿಗೆ ಅಶುಭ ಅಶುಭ ಫಲಗಳು ದೊರೀತಾ ಇರುತ್ತೆ. ಗುರುಬಲ ಇಲ್ಲ ಅಂದವರಿಗೂ ಕೆಲವರಿಗೆ ಶುಭ ಫಲ ದೊರೀತಾ ಇರುತ್ತೆ. ಇದಕ್ಕೆ ಕಾರಣ ಏನಂದ್ರೆ ನಿಮ್ಮ ನಿಮ್ಮ ಜನ್ಮ ಜಾತಕದಲ್ಲಿ ನಡೆಯುವಂತಹ ದಶ ಭುಕ್ತಿ ಕಾಲವೇ ಆಗಿರುತ್ತೆ. ಪ್ರತಿ ಒಬ್ಬ ವ್ಯಕ್ತಿಗೂ ಒಂದೇ ತರದ ಫಲಗಳು ಸಿಗೋದಿಲ್ಲ, ಬೇರೆ ಬೇರೆ ಫಲಗಳು ಸಿಗುತ್ತೆ. ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಜೀವನ ಇರುತ್ತೆ, ಆ ಆಸೆ ಆಕಾಂಕ್ಷೆಗಳು ಬೇರೆ ಬೇರೆಯದೇ ಇರುತ್ತೆ. ಹಾಗಾಗಿ ನಿಮ್ಮ ನಿಮ್ಮ ಜೀವನದಲ್ಲಿ ನೀವೇನಾಗಬೇಕು ಅನ್ನೋದು ನಿಮ್ಮ ಒಂದು ಬರ್ತ್ ಚಾರ್ಟಲ್ಲಿದೆ. ಅದರ ಪ್ರಕಾರವಾಗಿ ಗ್ರಹಗಳು ನಿಮಗೆ ಫಲವನ್ನ ನೀಡ್ತಾರೆ. ನಿಮ್ಮ ಜನ್ಮ ರಾಶಿಯಲ್ಲಿ ನಿಮಗೆ ಈಗಾಗಲೇ ತಿಳಿದಿದೆ, ಶನಿ ಗ್ರಹದ ಸಂಚಾರ ಆಗ್ತಾ ಇದೆ. ಶನಿ ಗ್ರಹ ಈ ವರ್ಷ ಪೂರ್ತಿ ಅಲ್ಲೇ ಸಂಚಾರ ಮೀನರಾಶಿಯಲ್ಲಿ ಆಗ್ತಾ ಇದ್ದು, ಇನ್ನು ವರ್ಷ ಪೂರ್ತಿ ಸಂಚಾರ ಮಾಡುವಂತಹ ರಾಹು ಗ್ರಹ ನಿಮ್ಮ ಹನ್ನೆರಡನೇ ಸ್ಥಾನ ಕುಂಭರಾಶಿಯಲ್ಲಿ, ಕೇತು ಗ್ರಹ ಷಷ್ಠ ಸ್ಥಾನ ಆರನೇ ಸ್ಥಾನ ಸಿಂಹ ರಾಶಿಯಲ್ಲಿ ಸಂಚರಿಸ್ತಾರೆ. ಗುರುಗ್ರಹ ರಾಶ್ಯಾಧಿಪತಿಯಾಗಿ ಮಿಥುನ ರಾಶಿಯಲ್ಲಿ ಮೇ ಮಾಸದ ಕೊನೆಯವರೆಗೂ, ಆ ನಂತರದಲ್ಲಿ ಕಟಕ ರಾಶಿ ಉಚ್ಚ ಸ್ಥಾನ ಪಂಚಮವನ್ನ ಪ್ರವೇಶಿಸ್ತಾರೆ. ಈ ಗ್ರಹಗಳ ಸಂಚಾರದಲ್ಲಿ ಯಾವ ರೀತಿ ಪ್ರಭಾವ ನಿಮ್ಮ ಮೇಲೆ ಈ ಗ್ರಹಗಳು ಪ್ರಭಾವ ಮಾಡಲಿದ್ದಾರೆ, ಯಾವ ಫಲಗಳನ್ನ ನೀಡಲಿದ್ದಾರೆ ಅನ್ನುವುದರ ಬಗ್ಗೆ ತಿಳಿದುಕೊಂಡು ನಿಮ್ಮ ಜನ್ಮಜಾತಕದ ದಶಾಭುಕ್ತಿಯ ಎಫೆಕ್ಟ್ ಯಾವ ರೀತಿ ಇದೆ ಅನ್ನೋದನ್ನು ತಿಳಿದುಕೊಂಡು ಸರಿಯಾದ ತಯಾರಿಯನ್ನ ಮಾಡ್ಕೊಳ್ಳಿ. ಪ್ರತಿಯೊಬ್ಬ ವ್ಯಕ್ತಿಗೂ ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕು, ನಾವು ನೆಮ್ಮದಿಯಾಗಿರಬೇಕು ಅನ್ನುವುದು ಅವರ ಇಚ್ಛೆ ಆಗಿರುತ್ತೆ. ಆದರೆ ಅದಕ್ಕೆಲ್ಲ ಮುಖ್ಯವಾಗಿ ನೀವು ನಿಮ್ಮ ಜನ್ಮ ಜಾತಕದಲ್ಲಿ ಏನು ಅನುಭವಿಸಬೇಕು ಅಂತ ಇರುತ್ತೆ ಅದನ್ನೇ ಅನುಭವಿಸುವಂತೆ ಆಗುತ್ತೆ. ಅಂದರೆ ಎಲ್ಲರೂ ಪ್ರಧಾನಮಂತ್ರಿ, ಎಲ್ಲರೂ ಮುಖ್ಯಮಂತ್ರಿಗಳಾಗೋಕೆ ಸಾಧ್ಯವಿಲ್ಲ. ಪ್ರತಿ ಒಬ್ಬ ವ್ಯಕ್ತಿಗೂ ಅವರ ಆತ್ಮಕ್ಕೆ ಆ ಹಿಂದಿನ ಒಂದು ಹಿಸ್ಟ್ರಿ ಅನ್ನೋದು ಇದ್ದೇ ಇರುತ್ತೆ. ಆ ಆತ್ಮ ಯಾವ ಒಂದು ಕರ್ಮಾನುಸಾರ ಯಾವ ಕರ್ಮಗಳನ್ನು ಪೆಂಡಿಂಗ್ ಇಟ್ಟಿರ್ತೀರಾ, ಏನನ್ನ ಮಾಡಬೇಕು, ಯಾರ ಜೊತೆ ನಿಮ್ಮ ಜೀವನ ಶೇರ್ ಆಗಬೇಕು, ಇದೆಲ್ಲದರೊಂದಿಗೆ ನಿಮ್ಮ ಜನ್ಮ ಆಗಿರುತ್ತೆ. ಅಂಥದ್ದೇ ಆ ವ್ಯಕ್ತಿಗೆ ಸಿಗುತ್ತೆ. ಹಾಗಾಗಿ ಮೀನರಾಶಿಯವರು ಎಷ್ಟೇ ಜನ ನೀವಿದ್ರು ಜಗತ್ತಿನಾದ್ಯಂತ ಮೀನರಾಶಿಯವರಿಗೆ ಒಂದೇ ರೀತಿ ಫಲಗಳು ಸಿಗೋದಿಲ್ಲ, ಬೇರೆ ಬೇರೆ ಫಲಗಳು ಸಿಗುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಭುಕ್ತಿ ನಡೆಯುತ್ತೆ, ಒಬ್ಬೊಬ್ಬರ ಏಜ್ ಬೇರೆ ಬೇರೆ ಆಗಿರುತ್ತೆ. ಈ ರೀತಿ ಇಲ್ಲಿ ಮೀನರಾಶಿಯವರು ನೀವು ತಿಳಿದುಕೊಳ್ಬೇಕು, ಗ್ರಹಗಳು ಏನೇ ಫಲವನ್ನು ನೀಡಿದರೂ, ದಶಾಭುಕ್ತಿ ಏನೇ ಫಲವನ್ನು ನೀಡಿದರೂ ನಿಮ್ಮ ಜೀವನದಲ್ಲಿ ನಿಮ್ಮ ನಿರ್ಧಾರಗಳಲ್ಲಿ ಶ್ರೇಷ್ಠವಾದುದನ್ನು ಅಳವಡಿಸ್ಕೊಳ್ಬೇಕಾಗುತ್ತೆ. ಯಾವಾಗ ಮನುಷ್ಯನಿಗೆ ಬುದ್ಧಿ ಕೆಡುತ್ತೆ, ಮೂರ್ಖತನ ಉಂಟಾಗುತ್ತೆ, ಅವಿವೇಚನೆ ಕೆಲವು ಕೆಟ್ಟ ನಿರ್ಧಾರಗಳನ್ನು ಮಾಡಿಸುತ್ತೆ. ಈ ಗ್ರಹಗಳ ಒಂದು ಎಫೆಕ್ಟ್ಗಿಂತ ನಿಮ್ಮ ಮೂರ್ಖತನ ಮತ್ತು ನಿಮ್ಮ ಅವಿವೇಚನೆ, ನಿಮ್ಮ ಅಹಂಕಾರವೇ ಹೆಚ್ಚು ನಿಮ್ಮ ಜೀವನ ಜೀವನವನ್ನ ಡ್ಯಾಮೇಜ್ ಮಾಡುತ್ತೆ. ಹಾಗಾಗಿ ಇವುಗಳನ್ನೆಲ್ಲ ತ್ಯಜಿಸಿ ನೀವು ನಿಮ್ಮ ಜೀವನವನ್ನ ಸರಿ ಮಾರ್ಗದಲ್ಲಿ ಕೊಂಡೊಯ್ಯುವಂತಹ ಕರ್ತವ್ಯ ನಿಮ್ಮದೇ ಆಗಿರುತ್ತೆ. ಅಹಂಕಾರವನ್ನ ಬಿಡಬೇಕು. ಏಕೆಂದರೆ ಜನ್ಮ ರಾಶಿಯಲ್ಲಿ ಶನಿ ಸಂಚಾರ ಆಗ್ತಾ ಇದೆ, ಸಾಡೆ ಸಾತಿ ನಡೀತಾ ಇದೆ. ನೀವು ಅಹಂಕಾರವನ್ನು ಬಿಡಲಿಲ್ಲ ಅಂದರೆ ಇಲ್ಲಿ ತಕ್ಕ ಪಾಠವನ್ನ ಶನಿ ಗ್ರಹ ಕಲಿಸ್ತಾರೆ. ಏಕೆಂದರೆ ಲೈಫ್ ಟೀಚಿಂಗ್ ಗ್ರಹ ಆಗಿರೋದ್ರಿಂದ ನಿಮ್ಮ ಜೀವನದಲ್ಲಿ ಎಲ್ಲ ಥರದ ಅನುಭವ ಪಾಠಗಳನ್ನು ಕಲಿಸ್ತಾರೆ. ಶನಿ ಗ್ರಹ ನಿಮಗೆ ನೀವು ಕೇಳಿರ್ತೀರಾ, ತಿಳಿದಿರ್ತೀರಾ. ಅಂದರೆ ಅಹಂಕಾರದ ವ್ಯಕ್ತಿ ಅವರಲ್ಲಿ ಎಷ್ಟೇ ಕೋಟಿ ಕೋಟಿ ಇದ್ದರೂ, ಅವರು ಅರಮನೆಯಲ್ಲೇ ವಾಸಿಸಿದರೂ ಬೀದಿಗೆ ಬರುವುದಕ್ಕೂ ಕಾರಣ ಆಗುತ್ತೆ. ಹಾಗಾಗಿ ಈ ಅಹಂಕಾರ ಬಹಳ ಕೆಡುಕನ್ನು ಮಾಡುತ್ತೆ. ಇದನ್ ಇದರಿಂದ ಹೊರಗೆ ಬಂದು ನಿಮ್ಮ ಜೀವನವನ್ನು ಎಲ್ಲರೊಂದಿಗೂ ಪ್ರೀತಿಯಿಂದ, ಕರುಣಾಭಾವದಿಂದ ನೀವು ನಡೆಸಬೇಕಾಗುತ್ತೆ. ಇನ್ನು ಧರ್ಮ ಧರ್ಮಯುತವಾಗಿ ನ್ಯಾಯಯುತವಾಗಿ ಚಿಂತನೆಗಳನ್ನು ಮಾಡುತ್ತಾ ಜೀವನ ಮಾಡಿ. ಏಕೆಂದರೆ ಆ ಧರ್ಮ ಮತ್ತು ನ್ಯಾಯವು ನಿಮಗೆ ರಕ್ಷೆಯಾಗಿರುತ್ತೆ. ಮೀನರಾಶಿಯವರಿಗೆ ಸಂಬಂಧಗಳಲ್ಲಿ ಸಮಸ್ಯೆಗಳಿರುತ್ತೆ. ಕುಟುಂಬ, ಪತಿ ಪತ್ನಿ, ಮಕ್ಕಳ ನಡುವೆ ಏನಾದರೂ ಒಂದು ಅಂತರಗಳಿರುತ್ತೆ. ಇವುಗಳನ್ನು ಸರಿಪಡಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿ. ಶಿಸ್ತಿನ ಗರ ಗ್ರಹ ಶನಿಗ್ರಹ. ಶಿಸ್ತುಬದ್ಧವಾದಂತಹ ಜೀವನ ನೀವು ಮಾಡಲೇಬೇಕಾಗತ್ತೆ. ಇಲ್ಲ ಅಂದರೆ ನಿಮ್ಮ ಜೀವನದಲ್ಲಿ ಮತ್ತಷ್ಟು ಸಮಸ್ಯೆಗಳು ಉತ್ಪತ್ತಿಯಾಗುತ್ತೆ. ಶನಿಗ್ರಹ ಸಾಡೆ ಸಾತಿ ಕಾಲದಲ್ಲಿ ಅನಾರೋಗ್ಯಗಳನ್ನು ನೀಡುತ್ತಾರೆ. ದೀರ್ಘಕಾಲದ ಅನಾರೋಗ್ಯಗಳು ಬರುವ ಸಾಧ್ಯತೆ. ಈ ಅನಾರೋಗ್ಯವು ಪೂರ್ವಜನ್ಮದ ಕರ್ಮಫಲದಿಂದಲೇ ಬರುತ್ತೆ. ಮತ್ತು ದೀರ್ಘಕಾಲದ ಸಮಸ್ಯೆಗಳು, ಈಗ ಸಮಸ್ಯೆ ಆದರೆ ಅವುಗಳನ್ನು ಪರಿಹರಿಸ್ಕೊಳ್ಳೋದಕ್ಕೆ ಬಹಳ ಬಹಳ ಕಷ್ಟವಾಗುತ್ತೆ. ಆ ರೀತಿ ಅದನ್ನು ಲಾಂಗ್ ಟೈಮ್ ಆ ಸಮಸ್ಯೆಗಳನ್ನು ಲಾಂಗ್ ಟರ್ಮ್ ತಗೊಂಡು ಹೋಗುವಂತೆ ಇಲ್ಲಿ ಈ ಗ್ರಹದ ಎಫೆಕ್ಟ್ ಇರುತ್ತೆ. ಮತ್ತು ನಿಮಗೆ ಸಕ್ಸಸ್ಗೂ ವಿಳಂಬ ಮಾಡ್ತಾರೆ, ನಿಧಾನ ಮಾಡ್ತಾರೆ. ಅಂದರೆ ತಿರುವುಗಳು ಜೀವನದಲ್ಲಿ ಬಹಳ ಚೇಂಜಸ್, ತಿರುವುಗಳನ್ನು ನೀಡ್ತಾರೆ. ಹೋರಾಟ, ಲೈಫನ್ನು ಯಾವಾಗಲೂ ಚಾಲೆಂಜಸ್ನ ತೆಗೆದುಕೊಂಡೇ ನೀವು ಲೈಫ್ ಮಾಡುವಂತಿರುತ್ತೆ. ಈಸಿಯಾಗಿರೋದಿಲ್ಲ, ಬಹಳ ಹಾರ್ಡ್ ವರ್ಕ್ ಮಾಡಬೇಕಾಗುತ್ತೆ. ಇಲ್ಲಿ ವಯಸ್ಸಾದವರಿಗೆ ಬೇರೆ ರೀತಿ ಸಮಸ್ಯೆಗಳಿರುತ್ತೆ. ಅಂದರೆ ಶನಿಗ್ರಹ ಬಾಲ್ಯದಲ್ಲಿ ಇರುವವರಿಗಾದರೆ, ಚಿಕ್ಕ ಮಕ್ಕಳು ಅಂದರೆ ಐದು ವರ್ಷದೊಳಗಡೆ ಎಲ್ಲ ಆದರೆ ಆರೋಗ್ಯ ಸಮಸ್ಯೆಗಳನ್ನು ನೀಡ್ತಾರೆ. ಅದೇ ಎಜುಕೇಷನ್ ಲೈಫ್ ಅವ್ರದ್ದಾಗಿದ್ದರೆ ವಿದ್ಯೆಯಲ್ಲಿ ಹಿನ್ನಡೆ, ಮತ್ತು ಮಧ್ಯ ವಯಸ್ಸಿನ ಉದ್ಯೋಗಸ್ಥರಾಗಿದ್ದರೆ ಉದ್ಯೋಗದಲ್ಲಿ ಹಿನ್ನಡೆ, ವಯಸ್ಸಾದವರಿಗೆ ಮತ್ತೆ ಆರೋಗ್ಯ ಸಮಸ್ಯೆಗಳು. ಈ ರೀತಿ ಹಂತ ಹಂತವಾಗಿ ಈ ಸಾಡೆ ಸಾತಿಯಲ್ಲಿ ಈ ಮನುಷ್ಯನಿಗೆ ನಾನಾ ರೀತಿಯ ಸಮಸ್ಯೆಗಳನ್ನು ನೀಡ್ತಾರೆ. ಆದರೆ ಯಾವಾಗ ನಿಮ್ಮ ಕರ್ಮ ಮತ್ತು ನಿಮ್ಮ ಗುರಿಗಳು ಯಾವಾಗ ಸರಿ ಇರುತ್ತೆ ಆವಾಗ ಹೆಚ್ಚು ಬಾಧಿಸೋದಿಲ್ಲ. ಗುರು ಹಿರಿಯರನ್ನು ಗೌರವಿಸುವಂಥದ್ದು, ಎಲ್ಲ ಸಂಬಂಧಗಳನ್ನು ಅದರ ವ್ಯಾಲ್ಯೂಗಳನ್ನು ತಿಳಿದುಕೊಂಡು ಬದುಕುವಂಥದ್ದನ್ನು ಮಾಡಬೇಕಾಗುತ್ತೆ. ಇಲ್ಲಿ ಏನಾಗುತ್ತೆ, ಸಂಬಂಧಗಳೇ ನಿಮ್ಮ ಸುತ್ತಮುತ್ತ ಇರುವವರೇ ಏನಾದರೂ ಒಂದು ಬೇಸರಗಳನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಬಹಳ ವಿಷಯಗಳಲ್ಲಿ ಅಂತರವನ್ನು ತಂದುಕೊಳ್ತೀರಾ, ಅಂದರೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀರಾ. ಈ ಗ್ರಹ ಗಂಭೀರವಾದಂತಹ ಒಂದು ಸೀರಿಯಸ್ ಪರ್ಸ್ನಾಲಿಟಿ ಅಂದರೆ ಪರ್ಸ್ನಾಲಿಟಿಯನ್ನು ನೀಡುವ ಗ್ರಹ ಆಗಿರೋದ್ರಿಂದ ಈ ರೀತಿಯು ಸೀರಿಯಸ್ ಆಗಿ ಇರ್ತೀರ. ಬಹಳ ನೀವು ಬಹಳ ಚಿಂತೆ ಮಾಡ್ತೀರ, ಭವಿಷ್ಯದ ಚಿಂತೆ. ಯಾವಾಗ ಯಾವಾಗ ರಾಶಿಯಲ್ಲಿ ಈ ಈ ಗ್ರಹ ಸಂಚಾರ ಆಗುತ್ತೆ, ಮುಂದಿನ ಭವಿಷ್ಯದ ಬಗ್ಗೆಯೇ ನಿಮ್ಮ ಚಿಂತನೆಗಳು ಇರುತ್ತೆ. ಇಲ್ಲಿ ಅನಾರೋಗ್ಯ ವಯಸ್ಸಾದವರಿಗೆ ಹೆಚ್ಚಾಗಿ ಬಾಧಿಸ್ತಾ ಇರುತ್ತೆ. ಮಂಡಿ ನೋವು, ಕಾಲು ನೋವು ಅಥವಾ ದೀರ್ಘಕಾಲದ ಬೇರೆ ಥರದ ಎಫೆಕ್ಟಿವ್ಗಳು ಆಗ್ತಾ ಇರುತ್ತೆ. ದಿನಚರಿ ಅಭ್ಯಾಸಗಳು ಮತ್ತು ನಿಮ್ಮ ಪರಿಹಾರಗಳನ್ನು ಸರಿಯಾದ ರೀತಿಯಲ್ಲಿ ನೀವು ಮಾಡ್ಕೊಳ್ಬೇಕಾಗತ್ತೆ. ಈ ಗ್ರಹ ನಿಮ್ಮ ತೃತೀಯ ಸ್ಥಾನವನ್ನು ವೀಕ್ಷಿಸ್ತಾರೆ. ತೃತೀಯ ಸ್ಥಾನವನ್ನು ವೀಕ್ಷಿಸುವುದರಿಂದ ನಿಮ್ಮ ಧೈರ್ಯ ಹೆಚ್ಚಾಗುತ್ತೆ, ಪ್ರಯತ್ನವನ್ನು ಪಡ್ತೀರಾ ಪ್ರಯತ್ನ ಪಡ್ತೀರಾ ಮತ್ತು ಸಪ್ತಮವನ್ನು ವೀಕ್ಷಿಸ್ತಾರೆ ಈ ಗ್ರಹ. ಪತಿ ಪತ್ನಿಯೊಂದಿಗೆ ಏನಾದರೂ ಇಲ್ಲಿ ಸ್ವಲ್ಪ ಮಟ್ಟಿಗಾದರೂ ಸಮಸ್ಯೆಗಳಿರುತ್ತೆ. ವಿವಾಹಕ್ಕೆ ವಿಳಂಬವನ್ನು ಮಾಡ್ತಾರೆ ಮೀನರಾಶಿಯವರಿಗೆ. ಪಾರ್ಟ್ನರ್ಶಿಪ್ಪಲ್ಲೂ ಏನಾದರೂ ಸಮಸ್ಯೆಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದೇ ಇರುತ್ತೆ. ಬಹಳ ಸೆಕ್ಯೂರ್ ರಿಲೇಷನ್ಶಿಪ್ಪನ್ನು ಸರ್ಚ್ ಮಾಡ್ತಾ ಇರ್ತೀರಾ. ಮತ್ತು ದಶಮವನ್ನು ಈ ಗ್ರಹ ವೀಕ್ಷಣೆ ಮಾಡ್ತಾರೆ. ದಶಮವನ್ನು ವೀಕ್ಷಣೆ ಮಾಡೋದ್ರಿಂದ ಹಾರ್ಡ್ ವರ್ಕ್ ಮಾಡಲೇಬೇಕಾಗುತ್ತೆ, ಶ್ರಮ ಪಡಲೇಬೇಕಾಗುತ್ತೆ. ಈಸಿಯಾಗಿ ಯಾವುದು ಬರೋದಿಲ್ಲ. ಅಂದರೆ ಗೌರ್ಮೆಂಟ್ ಉದ್ಯೋಗಸ್ಥರಾಗಿದ್ದರೂ ನಿಮ್ಮ ಸ್ಥಾನಮಾನಗಳಲ್ಲಿ ಸ್ವಲ್ಪ ಮಟ್ಟಿಗಾದರೂ ನಿಮಗೆ ಹಿನ್ನಡೆ ಆಗ್ತಾ ಇರುತ್ತೆ. ಪ್ರಮೋಷನ್ ಆಗ್ಬೋದು ಅಥವಾ ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡುವವರಾಗ್ಬೋದು, ಇವರಿಂದಲೂ ಸಮಸ್ಯೆಗಳು ಆಗ್ತಾ ಇರುತ್ತೆ. ಇನ್ನು ನಿಮ್ಮ ರಾಶ್ಯಾಧಿಪತಿಯಾದಂತಹ ಗುರುಗ್ರಹ ಈಗ ಚತುರ್ಥ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಚತುರ್ಥದಲ್ಲಿ ಗುರುಗ್ರಹ ಮಾತೃ ಸಹಯೋಗ ಅಂದರೆ ತಾಯಿಯ ಸಪೋರ್ಟಿವ್ ತುಂಬ ಚೆನ್ನಾಗಿರುತ್ತೆ. ತಾಯಿಯ ಒಂದು ಬಾಂಡಿಂಗ್ ಸ್ಟ್ರಾಂಗ್ ಆಗಿರುತ್ತೆ. ಅವರ ಬೆಂಬಲ ಎಲ್ಲದಕ್ಕೂ ಇರುತ್ತೆ. ಮನೆಯ ಒಂದು ಅಟ್ಯಾಚ್ಮೆಂಟ್ ಆಗ್ಬೋದು, ಇದು ಹೆಚ್ಚಿರುತ್ತೆ. ಮತ್ತು ಭೂಮಿ, ಗೃಹ ಈ ಸಂಬಂಧಪಟ್ಟಂತಹ ವಿಷಯಗಳಲ್ಲಿ ನಿಮಗೆ ತಕ್ಕ ಮಟ್ಟಿಗೆ ನೆಮ್ಮದಿ ನೀಡುವಂತಹ ವಿಷಯಗಳು ನಡೀತಾ ಇರುತ್ತೆ. ಆದರೂ ಈ ಗ್ರಹ ಆ ಸ್ಥಾನದಲ್ಲಿ ಸಂಚರಿಸಿದರೂ ನಿಮಗೆ ಜನ್ಮರಾಶಿಯಲ್ಲಿ ಶನಿಯಿಂದನೇ ನಾನಾ ರೀತಿಯ ಎಫೆಕ್ಟ್ ಬೇರೆ ರೀತಿಯಲ್ಲಿ ಇಲ್ಲಿ ಅಶುಭವಾಗಿಯೂ ಆಗ್ತಾ ಇರುತ್ತೆ. ಶುಭ ಭುಕ್ತಿ ಕಾಲ ಇದ್ದರೆ ಸ್ವಲ್ಪ ಮಟ್ಟಿಗಾದರೂ ಈ ಗೋಚಾರದ ಗ್ರಹಗಳ ಪ್ರಭಾವ ಇರುತ್ತೆ. ಇನ್ನು ಭುಕ್ತಿ ಕೆಲವು ವಿಷಯಗಳಲ್ಲಿ ನಿಮಗೆ ಶುಭವನ್ನೇ ನೀಡ್ತಾರೆ. ಈ ಈ ಗ್ರಹ ಅಂದರೆ ಅಂದರೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಗುರುಗ್ರಹ ನಿಮ್ಮ ದಶಮ ಸ್ಥಾನವನ್ನು ವೀಕ್ಷಿಸ್ತಾರೆ. ಅಂದರೆ ಅವಕಾಶಗಳು ಬರುತ್ತೆ ಕೆಲಸ ಕಾರ್ಯಗಳಲ್ಲಿ, ಆದರೆ ಬಂದರೂ ಅಲ್ಲೇನಾದರೂ ಸಮಸ್ಯೆಗಳು ಇದ್ದೇ ಇರುತ್ತೆ. ಆ ಸ್ಥಾನವನ್ನು ಕೇತುಗ್ರಹ, ಶನಿಗ್ರಹವು ವೀಕ್ಷಿಸ್ತಾರೆ. ಚೇಂಜಸ್ ಮಾಡ್ಕೊಳ್ತಾ ಇರ್ತೀರ, ಏನೋ ದೂರ ಹೋಗಿ ಉದ್ಯೋಗ ಮಾಡಬೇಕಾಗಿ ಬರಬಹುದು, ಕಂಪನಿಗಳನ್ನು ಬದಲಾವಣೆ ಮಾಡಿಕೊಳ್ಳುವಂಥದ್ದು, ಈ ರೀತಿ ಈ ರೀತಿ ಅಲ್ಲಿ ಚೇಂಜಸ್ ಮಾಡಿಕೊಳ್ಳುವಂಥ ಆಪರ್ಚುನಿಟೀಸ್ ಬರ್ತಾ ಇರುತ್ತೆ. ಆದರೆ ಅಲ್ಲೂ ಸಮಸ್ಯೆಗಳೇನಾದರೂ ಇದ್ದೇ ಇರುತ್ತೆ ಈ ರೀತಿ. ಮತ್ತು ಈ ಗ್ರಹ ನಿಮ್ಮ ಅಷ್ಟಮವನ್ನ ವೀಕ್ಷಿಸ್ತಾರೆ. ಅಷ್ಟಮ ಅಂದರೆ ವೃದ್ಧಿಯಾಗುತ್ತೆ. ಆಯುಷ್ಯ ಸಂಬಂಧಪಟ್ಟಂತೆ ರಾಶ್ಯಾಧಿಪತಿಯೇ ಆಯುಸ್ಥಾನವನ್ನು ವೀಕ್ಷಿಸೋದ್ರಿಂದ ಆಯುಷ್ಯ ವೃದ್ಧಿಯಾಗುವ ಫಲವನ್ನು ನೀಡ್ತಾರೆ. ಮತ್ತು ವ್ಯಯಸ್ಥಾನವನ್ನು ವೀಕ್ಷಣೆ ಮಾಡ್ತಾರೆ. ವ್ಯಯಸ್ಥಾನದಲ್ಲಿ ಅಧಿಕ ಖರ್ಚು, ರಾಶ್ಯಾಧಿಪತಿಯೇ ನಿಮಗೆ ವ್ಯಯಸ್ಥಾನವನ್ನು ವೀಕ್ಷಣೆ ಮಾಡುವಾಗ ಖರ್ಚಿನ ವಿಷಯದಲ್ಲೂ ಬಹಳ ಕಷ್ಟಗಳು ಬರುತ್ತೆ. ಆ ಸ್ಥಾನದಲ್ಲಿ ಈಗಾಗಲೇ ರಾಹುಗ್ರಹದ ಸಂಚಾರವು ಆಗ್ತಾ ಇರೋದ್ರಿಂದ ಖರ್ಚಿನ ನಷ್ಟದಿಂದಲೇ ನಿಮಗೆ ಹೊರಗಿನ ಜನರಿಂದಲೇ ಏನಾದರೂ ಆಗಬಹುದಾದಂತಹ ಸಮಸ್ಯೆಗಳನ್ನು ಸೂಚಿಸುತ್ತೆ. ಮತ್ತು ಈ ಗುರುಗ್ರಹ ಪಂಚಮ ಸ್ಥಾನವನ್ನು ಜೂನ್ ಮಾಸದಿಂದ ಪ್ರವೇಶ ಮಾಡಿ ಕಟಕ ರಾಶಿಯಲ್ಲಿ ಸಂಚಾರ ಮಾಡಲಿದ್ದು, ಇಲ್ಲಿ ಗುರುಬಲ ನಿಮಗೆ ಬರುತ್ತೆ. ಅಂದರೆ ಗುರುಬಲದಿಂದ ಯಾವೆಲ್ಲ ವಿಷಯಗಳಲ್ಲಿ ಪಾಸಿಟಿವ್ ಆಗಿ ವರ್ಕ್ ಆಗುತ್ತೆ ಮತ್ತು ಫಲಗಳನ್ನು ಪಡೆದುಕೊಳ್ತೀರಾ. ಗುರುವಿನಿಂದ ಪಂಚಮ ಸ್ಥಾನವನ್ನು ಪ್ರವೇಶಿಸುವ ಗುರುಗ್ರಹ ನಿಮ್ಮ ವಿದ್ಯಾ ಅಭಿವೃದ್ಧಿ, ನಿಮ್ಮ ವಿದ್ಯಾ ಕಲಿಕೆಯನ್ನು ಪೋಷಿಸ್ತಾರೆ. ನೀವು ಯಾವುದೇ ವಿದ್ಯೆಯನ್ನು ಕಲಿಬಹುದು, ಆ ವಿದ್ಯೆಯನ್ನು ಪೋಷಣೆ ಮಾಡುವಂಥದ್ದು ಲರ್ನಿಂಗ್ ಸ್ಕಿಲ್, ಕ್ರಿಯೇಟಿವಿಟಿ ಸ್ಕಿಲ್ ಅಂದರೆ ಆ ಕೌಶಲ್ಯತೆ ಅನ್ನೋದು ನಿಮಗೆ ಬರುತ್ತೆ. ಈ ಗ್ರಹ ಆ ಪಂಚಮ ಸ್ಥಾನ ಆಗಿರೋದ್ರಿಂದ ಚಂದ್ರನ ರಾಶಿಯಲ್ಲಿ ಉಚ್ಚ ಆಗ್ತಾ ಇರೋದ್ರಿಂದ, ಮಿತ್ರ ರಾಶಿಯಲ್ಲಿ ಉಚ್ಚ ಆಗ್ತಾ ಇರೋದ್ರಿಂದ ಬಹಳ ಭಾವನಾತ್ಮಕವಾದಂತಹ ಪ್ರೇಮ ಸಂಬಂಧವನ್ನ ಹೊಂದುತ್ತೀರಾ. ಪ್ರೀತಿ ಪ್ರೇಮ ವಿಷಯದಲ್ಲಿ ಭಾವನೆಗಳು ಅಂದರೆ ಎಮೋಷ್ನಲ್ ಅಟ್ಯಾಚ್ಮೆಂಟ್ ಇರುತ್ತೆ ನಿಮಗೆ. ಯಾವುದೇ ಒಂದು ಸಂಬಂಧ ಆದರೂ ಆಗಬಹುದು. ಇನ್ನು ಈ ಸ್ಥಾನ ಸಂತಾನದ ಸ್ಥಾನ. ಕೆಲವರಿಗೆ ಯಾರ ಜನ್ಮಜಾತಕದಲ್ಲಿ ಸಂತಾನವನ್ನು ಪಡೆಯುವಂತಹ ದಶಾಭುಕ್ತಿಗಳು ನಡೀತಾ ಇರುತ್ತೆ, ಪ್ರಯತ್ನ ಪಡ್ತೀರಾ, ಅವರಿಗೆ ಸಂತಾನ ಯೋಗ ಮತ್ತು ಮಕ್ಕಳಿಂದ ಸಂತೋಷ, ಮಕ್ಕಳೊಂದಿಗೆ ಸ್ಟ್ರಾಂಗ್ ಬಾಂಡಿಂಗನ್ನು ಇಟ್ಕೊಳ್ತೀರಾ, ಅವರ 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 ಅವರೊಂದಿಗೆ ಒಂದು ಎಫೆಕ್ಷನ್ ಅನ್ನೋದು ನಿಮಗೆ ಇದ್ದೇ ಇರುತ್ತೆ. ಇದರಿಂದ ಏನಾಗುತ್ತೆ, ಸ್ಟ್ರಾಂಗ್ ಬಾಂಡಿಂಗ್ ಮತ್ತು ತುಂಬ ಪ್ರೀತಿಸ್ತೀರಾ ಅಂದಾಗ ಆ ಮಕ್ಕಳ ಬಗ್ಗೆ ಚಿಂತೆ, ಮಕ್ಕಳ ಬಗ್ಗೆ ಆತಂಕಕ್ಕೂ ಒಳಗಾಗ್ತೀರ. ಯಾಕಂದರೆ ಗುರುಗ್ರಹ ಅಲ್ಲಿ ಉಚ್ಚ ಆಗೋದ್ರಿಂದ ಅದರ ಬಗ್ಗೆ ಆತಂಕಕ್ಕೂ ಒಳಗಾಗುವುದನ್ನು ಇಲ್ಲಿ ಫಲ ನೀಡ್ತಾರೆ. ಇನ್ನು ವಿದ್ಯೆಯಲ್ಲಿ ಯಾವೆಲ್ಲ ವಿದ್ಯೆಗಳಿಗೆ ಗುರುಗ್ರಹ ಬಲವನ್ನು ನೀಡ್ತಾರೆ ಅಂದರೆ, ಟೀಚಿಂಗ್ ಗ್ರಹ, ಮಾತಾಡುವುದಕ್ಕೆ, ವಾಗ್ಮಿಯಂತೆ ಮಾತಾಡುವುದಕ್ಕೆ, ಮೆಂಟರ್ ಆಗಿ ಬೋ ಬೋಧಿಸುವ ಒಂದು ಬೋಧನೆ ಮಾಡುವವರಾಗಿ, ಮೆಂಟರ್ ಆಗಿ ಮತ್ತು ಗೈಡರ್ ಆಗಿ, ಯಾವುದೇ ಒಂದು ಸ್ಕಿಲ್ ಸ್ಕಿಲ್ ಡೆವಲಪ್ಮೆಂಟ್ ಮಾಡುವಂತಹ ವ್ಯಕ್ತಿಗಳಾಗಿ ಆ ಸಂಸ್ಥೆಗಳಲ್ಲಿಯೂ ನೀವು ಟೀಚಿಂಗ್ ಮಾಡುವವರಾಗಿದ್ದರೆ ಮತ್ತು ಭಾಷಣಕಾರರಾಗಿದ್ದರೆ, ಸಂಗೀತಗಾರರಾಗಿದ್ದರೆ ಇದೆಲ್ಲದಕ್ಕೂ ಒಳ್ಳೆ ಫಲವನ್ನು ಈ ಗ್ರಹ ನೀಡುತ್ತಾರೆ. ಅದಲ್ಲದೆ ಧಾರ್ಮಿಕ ವಿದ್ಯೆಗಳಿಗೆ, ಆಗಮ ವಿದ್ಯೆಗಳಿಗೆ, ಫಿಲೋಸಫಿ ಸಬ್ಜೆಕ್ಟ್ ಸಂಬಂಧಪಟ್ಟಂತೆ, ಹೈಯರ್ ಲರ್ನರ್ ಆಗಿದ್ದರೆ ಈ ಎಲ್ಲ ವಿಷಯಗಳ ಬಗ್ಗೆ ಸಂಶೋಧನೆಗಳನ್ನು ಮಾಡುವಂತೆ, ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳುವಂತೆ ಈ ಗ್ರಹದ ಪ್ರಭಾವ ಇರಲಿದೆ. ಈ ಗ್ರಹ ಪಂಚಮ ಸ್ಥಾನದಿಂದ ನಿಮ್ಮ ಹೈಯರ್ ಎಜುಕೇಷನ್ ಸ್ಥಾನವನ್ನು ವೀಕ್ಷಿಸ್ತಾರೆ. ಅಂದರೆ ಒಂಬತ್ತನೇ ಸ್ಥಾನ ಒಂಬತ್ತನೇ ಸ್ಥಾನವನ್ನು ವೀಕ್ಷಿಸ್ತಾರೆ. ಹಾಗಾಗಿ ಕೆಲವೊಮ್ಮೆ ಅದೃಷ್ಟದಿಂದ ಕೆಲವು ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಧಾರ್ಮಿಕತೆ ಆಗ್ಬೋದು, ಧರ್ಮ ಕಾರ್ಯಗಳಾಗ್ಬೋದು, ಅಥವಾ ದೂರ ಪ್ರಯಾಣ ಪ್ರಯಾಣ ಮಾಡುವುದಕ್ಕಾಗ್ಬೋದು, ವಿದೇಶಕ್ಕೆ ಹೋಗಿ ಓದುವುದಕ್ಕಾಗ್ಬೋದು. ಈ ಗ್ರಹ ಒಳ್ಳೆ ಪಾಸಿಟಿವ್ ರಿಸಲ್ಟನ್ನು ನೀಡ್ತಾರೆ. ಯಾಕಂದರೆ ದೂರ ಪ್ರಯಾಣವನ್ನು ಒಂಬತ್ತನೇ ಸ್ಥಾನ ಸೂಚಿಸುತ್ತೆ. ಈ ಸ್ಥಾನವು ಜಲತತ್ವ ಸ್ಥಾನವೇ ಆಗಿದೆ. ಪ್ಲ ಮತ್ತು ನಿಮ್ಮ ಜನ್ಮರಾಶಿಯು ಜಲರಾಶಿಯೇ ಆಗಿದೆ. ಗುರು ಸಂಚರಿಸುವ ರಾಶಿಯು ಜಲರಾಶಿಯೇ ಆಗಿದೆ. ಹಾಗಾಗಿ ದೂರ ಪ್ರಯಾಣ, ಸಮುದ್ರ ಸಮುದ್ರವನ್ನು ದಾಟಿ ಹೋಗುವಂತಹ ಒಂದು ಯಾರು ಇಚ್ಛೆಗಳನ್ನು ಹೊಂದಿರ್ತೀರ ಅವರಿಗೆ ಒಳ್ಳೆ ಫಲವನ್ನು ನೀಡ್ತಾರೆ. ಇನ್ನು ತಂದೆಯೊಂದಿಗೆ ಮಧ್ಯಮವಾಗಿ ಒಳ್ಳೆ ಬಾಂಡಿಂಗನ್ನು ಹೊಂದುವಂತೆಯೂ ಈ ಗ್ರಹ ಒಳ್ಳೆ ಫಲವನ್ನು ನೀಡ್ತಾರೆ. ಈ ಗ್ರಹ ನಿಮ್ಮ ಲಾಭ ಸ್ಥಾನವನ್ನು ವೀಕ್ಷಿಸ್ತಾರೆ. ನೋಡಿ, ಉದ್ಯೋಗ ಸ್ಥಾನಾಧಿಪತಿ ಲಾಭ ಸ್ಥಾನವನ್ನು ವೀಕ್ಷಿಸುವುದು ಒಳ್ಳೆಯದೇ. ಅಂದರೆ ಕೆಲವು ಉದ್ಯೋಗದಿಂದ ಲಾಭವನ್ನು ಪಡೆದುಕೊಳ್ಳುವುದನ್ನು ಈ ಗ್ರಹ ಬಲವನ್ನು ನೀಡ್ತಾರೆ. ಮತ್ತು ನಿಮ್ಮ ಜನ್ಮರಾಶಿಯನ್ನು ವೀಕ್ಷಿಸ್ತಾರೆ. ಜನ್ಮರಾಶಿಯನ್ನು ವೀಕ್ಷಿಸುವುದು ಶನಿಯ ಪ್ರಭಾವವನ್ನು ಕಡಿಮೆ ಮಾಡುತ್ತೆ. ಅಂದರೆ ಗುರು ರಾಶ್ಯಾಧಿಪತಿಯಾಗಿ ಜನ್ಮರಾಶಿಯನ್ನು ವೀಕ್ಷಿಸುವುದು ಒಂದು ರೀತಿಯ ದೈವ ಬಲ, ದೈವಿಕ ಪ್ರಜ್ಞೆ ವರ್ಕ್ ಆಗ್ತಾ ಇರುತ್ತೆ. ಅಂದರೆ ಆರೋಗ್ಯದಲ್ಲಿ ಆಗ್ಬೋದು, ಇತರ ವಿಷಯಗಳ ಚಾಯ್ಸ್ ಎಲ್ಲ ಆಗ್ಬೋದು, ಎಲ್ಲದಕ್ಕೂ ಇಲ್ಲಿ ಗುರುಗ್ರಹ ಒಳ್ಳೆ ಫಲವನ್ನು ನೀಡ್ತಾರೆ. ಅಂದರೆ ಈಗಿನ ಒಂದು ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶನಿಗ್ರಹ ನಿಮ್ಮ ಜನ್ಮರಾಶಿಯಲ್ಲೇ ಸಂಚರಿಸೋದ್ರಿಂದ ನಿಮ್ಮಲ್ಲಿ ಒಂದು ರೀತಿಯ ಚೈತನ್ಯವೇ ಕಡಿಮೆ ಆಗಿರುತ್ತೆ. ಅಂದರೆ ಆ ತೇಜಸ್ಸು ಅಂತ ಏನು ಕಳೆ ತೇಜಸ್ಸು ಏನಿರುತ್ತೆ ಅದರ ಪ್ರಭಾವ ಮೀನರಾಶಿಯಲ್ಲಿ ಮೀನರಾಶಿಯಲ್ಲಿ ಇರೋರಿಗೆ ಕಡಿಮೆ ಆಗಿರುತ್ತೆ. ಆದರೆ ಇದು ಗುರುಗ್ರಹದ ವೀಕ್ಷಣೆಯಿಂದ ತೇಜಸ್ಸು, ಈ ದೈವಿಕವಾದಂತಹ ಪ್ರಜ್ಞೆ ಅನ್ನೋದು ಇಲ್ಲಿ ಪಾಸಿಟಿವ್ ಆಗಿ ವರ್ಕ್ ಆಗುತ್ತೆ. ಹಾಗಾಗಿ ಆರೋಗ್ಯದಲ್ಲಿ ಅಂದರೆ ಆರೋಗ್ಯದ ಸಮಸ್ಯೆಗಳಿದ್ದರೆ ಅದನ್ನು ಸರಿಪಡಿಸಿಕೊಳ್ಳುವುದಕ್ಕೆ, ಅದನ್ನು ಮೇಂಟೈನ್ ಮಾಡುವುದಕ್ಕೆ, ಒಳ್ಳೆಯ ಆಚಾರ ವಿಚಾರಗಳನ್ನು ಅಳವಡಿಸಿಕೊಳ್ಳುವುದಕ್ಕೆ, ಇದೆಲ್ಲದಕ್ಕೂ ಗುರುಗ್ರಹ ಗುರುದೃಷ್ಟಿ ಇರೋದ್ರಿಂದ ಒಳ್ಳೆಯ ಫಲವನ್ನು ನೀಡುತ್ತೆ. ಮತ್ತು ಪಂಚಮದಲ್ಲಿ ಗುರುಗ್ರಹ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಶುಭ ಕಾರ್ಯಗಳನ್ನು ಮಾಡುವಂತಹ ಆಲೋಚನೆ ನಿಮಗಿದ್ದರೆ, ವಿವಾಹ ಯೋಗ ನೀಡುವ ದಶಾಭುಕ್ತಿ ಕಾಲಗಳು ನಡೀತಾ ಇದ್ದರೆ ವಿವಾಹ ಯೋಗ ಅಂದರೆ ವಿವಾಹವನ್ನು ಮಾಡಿಕೊಳ್ಬಹುದು, ಆ ಯೋಗ ಕೂಡಿ ಬರುತ್ತೆ. ಸಂತಾನ ಪಡೆಯುವಂತಹ ಯೋಗ ಮತ್ತು ನಿಮ್ಮ ವಿದ್ಯಾ ಆರಂಭ, ಉಪನಯನ ಈ ಸಂಸ್ಕಾರಗಳಿಗೆ ಎಲ್ಲದಕ್ಕೂ ಗುರು ಗುರುಗ್ರಹ ಪಂಚಮ ಸ್ಥಾನದಲ್ಲಿ ಸಂಚರಿಸುವಾಗ ಒಳ್ಳೆ ಫಲವನ್ನು ನೀಡ್ತಾರೆ. ಯಾವುದೇ ಒಂದು ಉದ್ಯೋಗದಲ್ಲಿ, ವೃತ್ತಿಪರ ಯೋಜನೆಗಳಲ್ಲಿ ಏನಾದರೂ ಪ್ಲಾನ್ ಮಾಡಬೇಕಂದ್ರೂ ಏನನ್ನಾದರೂ ಇಲ್ಲಿ ವರ್ಕ್ ಮಾಡುವಂತೆ, ಬುದ್ಧಿವಂತಿಕೆಯನ್ನು ಉಪಯೋಗಿಸುವಂತೆ, ಇಲ್ಲಿ ಮಕ್ಕಳಿಂದ ಆದರೂ ನಿಮಗೆ ಅಭಿವೃದ್ಧಿ ಆಗುವಂತೆ ಈ ಗ್ರಹ ಒಳ್ಳೆ ಫಲವನ್ನು ನೀಡ್ತಾರೆ. ಇನ್ನು ಷಷ್ಠ ಸ್ಥಾನದಲ್ಲಿ ಕೇತುಗ್ರಹದ ಸಂಚಾರ ಆಗ್ತಾ ಇರೋದ್ರಿಂದ ಕೇತುಗ್ರಹ ಗುಪ್ತ ವಿಷಯಗಳು, ಗುಪ್ತ ಶತ್ರುಗಳ ಬಾಧೆಯಿಂದ ಏನಾದರೂ ಸಮಸ್ಯೆಗಳಾಗುವಂತೆ, ಕಲಹಗಳು, ವಾದ ವಿವಾದಗಳು ನಡೆದು ಅಲ್ಲಿ ಅವುಗಳಿಂದ ಜಯವನ್ನು ಪಡೆದುಕೊಳ್ಳುವಂತೆ ಮತ್ತು ಆ ಸ್ಥಾನ ಧೈರ್ಯ ಸ್ಥಾನವೂ ಆಗಿರೋದ್ರಿಂದ, ಋಣ ರೋಗ ಇದನ್ನು ಸೂಚಿಸುವ ಸ್ಥಾನ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಗುಪ್ತ ವ್ಯಾಧಿಗಳು ಬರುವಂತೆ ಇಲ್ಲಿ ಕೇತು ಪ್ರಭಾವವೂ ಇದೆ. ಹಾಗಾಗಿ ಈ ವಿಷಯದಲ್ಲಿ ಸ್ವಲ್ಪ ಜಾಗೃತಿಯನ್ನು ತೆಗೆದುಕೊಳ್ಬೇಕು. ಮುಖ್ಯವಾಗಿ ನಿಮ್ಮ ಸರ್ವಿಸ್ ಪ್ಲೇಸ್, ವೃತ್ತಿ ಸ್ಥಳ, ಸೇವಾ ವೃತ್ತಿ ಮಾಡುವ ಸ್ಥಳದಲ್ಲಿ ಯಾರಾದರೂ ಗುಪ್ತ ಶತ್ರುಗಳು ತೊಂದರೆ ಕೊಡ್ತಾ ಇರ್ತಾರೆ. ಈ ಗ್ರಹ ನಿಮ್ಮ ದಶಮವನ್ನು ವೀಕ್ಷಿಸ್ತಾರೆ ಮತ್ತು ನಿಮ್ಮ ಹನ್ನೆರಡನೇ ಸ್ಥಾನವನ್ನು ವೀಕ್ಷಿಸ್ತಾರೆ ಮತ್ತು ನಿಮ್ಮ ದ್ವಿತೀಯ ಸ್ಥಾನವನ್ನು ವೀಕ್ಷಿಸ್ತಾರೆ. ಆ ದಶಮವನ್ನ ಪ್ರಾರಂಭದಲ್ಲಿ ಗುರು ವೀಕ್ಷಿಸೋ ಗುರು ವೀಕ್ಷಿಸ್ತಾರೆ. ಹನ್ನೆರಡನೇ ಸ್ಥಾನವನ್ನ ಈ ಗ್ರಹ ರಾಹುವನ್ನ ವೀಕ್ಷಿಸೋದ್ರಿಂದ, ಇಲ್ಲಿ ಗುರುವು ವೀಕ್ಷಣೆ ಮಾಡೋದ್ರಿಂದ ಅಧಿಕ ಖರ್ಚುಗಳನ್ನೇ ಸೂಚಿಸುತ್ತೆ. ಗುರು ವೀಕ್ಷಣೆ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಹೊರಗಿನ ವಿಷಯಗಳಿಂದ ಆಗಬಹುದಾದ ಸಮಸ್ಯೆಗಳಿಗೆ ರಕ್ಷೆ ಇರುತ್ತೆ. ಆದರೆ ಗುರುಗ್ರಹ ಐದು ತಿಂಗಳ ನಂತರ ಪಂಚಮ ಪ್ರವೇಶಿಸೋದ್ರಿಂದ ಗುರು ದೃಷ್ಟಿ ಬೀಳೋದಿಲ್ಲ ಹನ್ನೆರಡನೇ ಸ್ಥಾನಕ್ಕೆ. ಹಾಗಾಗಿ ಹೊರಗಿನ ವ್ಯಕ್ತಿಗಳೊಂದಿಗೆ, ಹೊರಗಿನ ವಿಷಯಗಳಲ್ಲಿ ದೂರ ಪ್ರಯಾಣ ಮಾಡಿದಾಗ, ವಿದೇಶಕ್ಕೆ ಹೋದಾಗ, ಪ್ರಯಾಣದಲ್ಲಿ ಎಲ್ಲ ವಿಷಯಗಳಲ್ಲಿ ಗುಪ್ತ ವಿಷಯಗಳಿಂದ ಬರಬಹುದಾದ ಸಮಸ್ಯೆಗಳು ಇವೆಲ್ಲದರ ಬಗ್ಗೆ ನಿಮಗೆ ನಿಗಾ ಇರಬೇಕಾಗತ್ತೆ. ಅಂದರೆ ಯಾವಾಗ ಮನುಷ್ಯನಿಗೆ ಪ್ರಜ್ಞೆ ಅನ್ನೋದು ಎಲ್ಲ ಕಾಲದಲ್ಲಿ ಇರುತ್ತೆ, ಅಂಥವರಿಗೆ ಯಾವ ಅಪಾಯವೂ ಬರುವುದಿಲ್ಲ. ಅಪಾಯ ಬಂದರೂ ಅವುಗಳಿಂದ ಹೇಗೆ ಪಾರಾಗಬೇಕು ಅನ್ನೋದಕ್ಕೆ ತಕ್ಷಣವೇ ನೀವು ಏನಾದರೂ ಅಂದರೆ ಆ ರೂಟ್ ಕಂಡುಕೊಳ್ತೀರಾ. ಇನ್ನು ಪರಿಹಾರದ ವಿಷಯದಲ್ಲಿ ಮುಖ್ಯವಾಗಿ ಹನುಮಾನ್ ಚಾಲೀಸವನ್ನು ಪ್ರತಿನಿತ್ಯಲೂ ಪಠನೆ ಮಾಡಬೇಕಾಗತ್ತೆ. ನಿಮಗೆ ಬಲವನ್ನು, ಬಲವನ್ನು, ಶನಿಯ ದೋಷ ಪರಿಹಾರವನ್ನು ಮಾಡಿ ಇಲ್ಲಿ ಪ್ರಭಾವವನ್ನು ಕಡಿಮೆ ಮಾಡಿ ಹನುಮಾನ್ ಬಲವನ್ನು ನೀಡುತ್ತಾರೆ ಮತ್ತು ಬರುವ ಸವಾಲುಗಳನ್ನು ಎದುರಿಸುವುದಕ್ಕೂ ಇಲ್ಲಿ ಬಲವನ್ನು ನೀಡ್ತಾರೆ. ಮತ್ತು ಪ್ರತಿನಿತ್ಯವೂ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಬೇಕಾಗತ್ತೆ. ಕಾಲವು ನಿಮಗೆ ಶುಭವಾಗಿ ವರ್ಕ್ ಮಾಡಬೇಕು. ಹಾಗಾಗಿ ಓಂ ಕಾಲಭೈರವಾಯ ನಮಃ ಈ ಮಂತ್ರವನ್ನು ಮನನ ಮಾಡಿ, ಅಥವಾ ಓಂ ನಮಃ ಶಿವಾಯ ಅಥವಾ ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನು ನೀವು ಪಠನೆ ಮಾಡ್ತಾ ಇರ್ಬೋದು. ಎಲ್ಲ ಕಾಲದಲ್ಲಿಯೂ ದೈವಿಕ ಎನರ್ಜಿಯೊಂದಿಗೆ ನೀವು ಕನೆಕ್ಟ್ ಆಗೋದ್ರಿಂದ, ಮಾನಸಿಕವಾಗಿ ಕನೆಕ್ಟ್ ಆಗಬೇಕು. ಕನೆಕ್ಟ್ ಆಗೋದ್ರಿಂದ ಬಹಳ ವಿಷಯಗಳನ್ನು ಫೇಸ್ ಮಾಡ್ತೀರಾ, ಯಾವುದು ಸಮಸ್ಯೆಗಳು ಅಂತ ಅನ್ನಿಸೋದೇ ಇಲ್ಲ. ಇಲ್ಲಿ ಪರಿಹಾರಕ್ಕೂ ಪರಿಹಾರಗಳನ್ನು ಇವುಗಳನ್ನು ಮಾಡಿಕೊಳ್ಳುವ ಮೊದಲು ನಿಮ್ಮ ಜನ್ಮ ಜಾತಕದಲ್ಲಿ ಯಾವ ಗ್ರಹದ ಭುಕ್ತಿ ಕಾಲ ನಡೀತಾ ಇರುತ್ತೆ ಆ ಗ್ರಹಕ್ಕೆ ನೀವು ಪರಿಹಾರವನ್ನು ಮುಖ್ಯವಾಗಿ ಮಾಡ್ಕೋಬೇಕಾಗತ್ತೆ. ಅಂದರೆ ನಿಮಗೇನಾದರೂ ಗುರುಭುಕ್ತಿ ಕಾಲ ನಡೀತಾ ಇದ್ದರೆ ಗುರುಗಳ ಆರಾಧನೆ, ಶುಕ್ರ ಭುಕ್ತಿ ನಡೀತಾ ಇದ್ದರೆ ದೇವಿ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಬೇಕಾಗತ್ತೆ. ಬುಧ ಭುಕ್ತಿ ನಡೀತಾ ಇದ್ದರೆ ನೀವು ವಿಷ್ಣುವನ್ನು ಪೂಜಿಸಬೇಕಾಗುತ್ತೆ. ಈ ಆ ಗ್ರಹಗಳಿಗೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಮಾಡಿಕೊಂಡು ಆ ನಂತರ ಗೋಚಾರದಲ್ಲಿ ಈ ಗ್ರಹಗಳಿಗೆ ಈ ಸಾಡೆ ಸಾತಿ ಆಗ್ಬೋದು, ಇನ್ನಿತರ ವಿಷಯಗಳಿಗಾಗ್ಬೋದು, ಈ ಪರಿಹಾರಗಳನ್ನು ಮಾಡಿಕೊಳ್ಬೇಕಾಗತ್ತೆ. ಆಗ ಮಾತ್ರ ನಿಮಗೆ ಒಂದು ಸರಿಯಾದ ರೂಟಲ್ಲಿ ಪರಿಹಾರ ಸಿಕ್ಕಿದಾಗತ್ತೆ. ಇನ್ನೂ ಆಳವಾಗಿ ಪರಿಹಾರಗಳನ್ನು ಮಾಡ್ಕೊಳ್ಬೇಕಂದ್ರೆ ನಿಮ್ಮ ಜಾತಕವನ್ನು ಪರಿಶೀಲಿಸ್ಕೊಳ್ಳಿ ಉತ್ತಮ ಜ್ಯೋತಿಷ್ಯ ಬಳಿ. ಆ ನಂತರ ನೀವು ಅವರ ಸಲಹೆಯಂತೆ ಪರಿಹಾರಗಳನ್ನು ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ನೀವು ರಚಿಸಬಹುದಾದಂತಹ ಗುರಿ ಮತ್ತು ಏನು ನೀವು ಪ್ಲ್ಯಾನ್ ಮಾಡ್ತೀರಾ ಫ್ಯೂಚರಲ್ಲಿ ಹೀಗಿರಬೇಕು, ಇಂಥ ಕೆಲಸವನ್ನು ಮಾಡಬೇಕು, ಇಂಥ ನೆಮ್ಮದಿಯಿಂದಲೇ ಇರಬೇಕು ಅಂತ ಏನು ಅಂದುಕೊಳ್ತೀರಾ ಅವುಗಳಿಗೆ ಸರಿಯಾದಂತಹ ಪ್ಲ್ಯಾನನ್ನು ಮಾಡಿ ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೀನಿ. ಈ ಗ್ರಹಗಳು ಗೋಚಾರದಲ್ಲಿ ಈ ರೀತಿ ಫಲಗಳನ್ನು ನೀಡ್ತಾರೆ. ಗುರುಗ್ರಹವೇ ಪಂಚಮ ಸ್ಥಾನವನ್ನು ಪ್ರವೇಶಿಸ್ತಾ ಇರೋದು, ಅಂದರೆ ಉಚ್ಚ ಸ್ಥಾನವನ್ನು ಪ್ರವೇಶಿಸ್ತಾ ಇರೋದ್ರಿಂದ ಬಹಳ ಒಳ್ಳೆಯ ಒಂದು ವಿದ್ಯೆ ಆಗ್ಬೋದು, ಜ್ಞಾನವನ್ನು ಪಡೆದುಕೊಳ್ಳುವಂತಹ ಕಾಲವೂ ಆಗಿರುತ್ತೆ. ಶನಿಗ್ರಹ ಜನ್ಮರಾಶಿಯಲ್ಲಿ ಸಂಚರಿಸಿದರೂ ಕೆಲವು ನಿಮಗೆ ಅಂದರೆ ಲೈಫಲ್ಲಿ ಕೆಲವು ಎಕ್ಸ್ಪೀರಿಯನ್ಸ್, ಈಗ ತತ್ವಶಾಸ್ತ್ರ ಆಗ್ಬೋದು, ಲಾ ಸಂಬಂಧಪಟ್ಟಂತೆ ಆಗ್ಬೋದು, ಹಿಸ್ಟ್ರಿ ಸಂಬಂಧಪಟ್ಟಂತೆ ಆಗ್ಬೋದು, ಇದೆಲ್ಲದಕ್ಕೂ ಶನಿಗ್ರಹವು ಬಲವನ್ನು ನೀಡ್ತಾರೆ.
ಅಂದರೆ ಶನಿಗ್ರಹ ಈ ಯಾಕೆಷ್ಟೆಲ್ಲ ಸಮಸ್ಯೆಗಳನ್ನು ಮನುಷ್ಯರಿಗೆ ನೀಡ್ತಾರೆ ಅಂದರೆ, ಆ ಮನುಷ್ಯರನ್ನು ಒಂದು ಒಳ್ಳೆಯ ಮಾರ್ಗಕ್ಕೆ ಕೊಂಡೊಯ್ಯುವಂತಹ ಮಾರ್ಗ ಅಷ್ಟೇ. ಅಂದರೆ ನಾನಾ ಸಮಸ್ಯೆಗಳನ್ನು ನೀಡಿ ನೀಡಿ ಆ ಮನುಷ್ಯನನ್ನು ಭಾವದಲ್ಲಿ ವಿರಕ್ತಿ ಬರುವಂತೆ ಮಾಡಿ ಅಲ್ಲಿಂದ ಆಧ್ಯಾತ್ಮವನ್ನು, ಆಧ್ಯಾತ್ಮದ ರೂಟ್ ಹಿಡಿಯುವಂತೆ ಮಾಡ್ತಾರೆ. ಇದನ್ನು ಅರ್ಥ ಮಾಡಿಕೊಳ್ಬೇಕಾಗತ್ತೆ. ಮೀನರಾಶಿಯವರು ಬಹಳ ಆಧ್ಯಾತ್ಮದ ಉನ್ನತಿಗೆ ಕೊಂಡೊಯ್ಯುವಂತಹ ಗ್ರಹ ಶನಿಯು ಮತ್ತು ಗುರುಗ್ರಹವೂ ಆಗಿರೋದ್ರಿಂದ ಇದರ ಉನ್ನತಿ ಆಗುತ್ತೆ. ಎಲ್ಲರ ಪ್ರಯತ್ನವು ಒಳ್ಳೆಯದರ ಕಡೆಗೆ ಇರಬೇಕಾಗತ್ತೆ. ಒಳ್ಳೆ ಚಿಂತನೆಗಳನ್ನು ಮಾಡಿ, ಒಳ್ಳೆ ಆಲೋಚನೆಗಳನ್ನು ಮಾಡಿ, ನಿರಂತರವಾಗಿ ಸಂತೋಷವಾಗಿರುವುದಕ್ಕೆ ಯಾವುದಾದರೂ ವಿಷಯಗಳನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಿ. ಅದರಿಂದ ನಿಮ್ಗೆ ಒಳ್ಳೆಯದೇ ಆಗುತ್ತೆ ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೀನಿ. ನೀವು ಜೀವಿಸುವಂತಹ ಪ್ರತಿ ಕ್ಷಣವೂ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ದೈವಿಕ ರಕ್ಷೆಯು ನಿಮಗೆ ಸಿಗಲಿ ಅನ್ನುವುದನ್ನು ತಿಳಿಸುತ್ತಾ, ನಿಮ್ಮ ಶುಭ ಕರ್ಮಗಳಿಗೆ ವಿಶ್ವಶಕ್ತಿಯ ಅನುಗ್ರಹ ಆಗಲಿ ಅನ್ನುವ ಪ್ರಾರ್ಥನೆಯೊಂದಿಗೆ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.